ನಮಸ್ಕಾರ, ಇದು ವಿಷ್ಣು ಸಹಸ್ರನಾಮದ 18ನೇ ಶ್ಲೋಕ. ಇಲ್ಲಿ ದೇವರನ್ನು ವೈದ್ಯ ಎಂದು ಕರೆಯಲಾಗಿದೆ. ಈ ಶ್ಲೋಕದಲ್ಲಿ 10 ನಾಮಗಳಿವೆ. ನಾಮ 164ರಿಂದ 173ರವರೆಗೆ. ವಿಷ್ಣು ಸಹಸ್ರನಾಮ ಶ್ಲೋಕ 18. ವೇದ್ಯೋ ವೈದ್ಯಃ ಸದಾ ಯೋಗಿ ವೀರಃ ಮಾಧವೋ ಮಧುಃ ಅತೀಂದ್ರಿಯೋ ಮಹಾಮಾಯೋ ಮಹೋತ್ಸಾಹೋ ಮಹಾಬಲಃ. ಪದಗಳ ಅರ್ಥ. ವೇದ್ಯ, ನಾವು ಕಲಿಯಬೇಕಾದ ಅಥವಾ ತಿಳಿಯಬೇಕಾದ ಅಂತಿಮ ಸತ್ಯ. ಎಷ್ಟೇ ಓದಿದರೂ ದೇವರನ್ನು ತಿಳಿಯದಿದ್ದರೆ ಅದು ವ್ಯರ್ಥ. ವೈದ್ಯ, ಅತ್ಯಂತ ವಿಶೇಷ ನಾಮ ವೈದ್ಯ. ಸಾಮಾನ್ಯ ವೈದ್ಯ ಜ್ವರ, ತಲೆನೋವು ಕಡಿಮೆ ಮಾಡುತ್ತಾರೆ. ಆದರೆ ಈ ಭವರೋಗ ವೈದ್ಯ ಜನನ ಮರಣ ಎಂಬ ದೊಡ್ಡ ಕಾಯಿಲೆಯನ್ನು ಗುಣಪಡಿಸುತ್ತಾನೆ. ಔಷಧಂ ಜಹನ್ವೀತೇಯಂ ವೈದ್ಯೋ ನಾರಾಯಣ ಹರಿಹಿ. ಸದಾ ಯೋಗಿ, ಯಾವಾಗಲೂ ಎಚ್ಚರದಿಂದ ಇರುವವನು, ನಿದ್ರೆಯಲ್ಲೂ ಯೋಗ ಮಾಡುತ್ತಿರುವವನು. ವೀರಃ, ಧರ್ಮಕ್ಕೆ ಅಡ್ಡಿಪಡಿಸುವ ದುಷ್ಟ ವೀರರನ್ನು ಸಂಹರಿಸುವವನು. ಮಾಧವ, ಲಕ್ಷ್ಮೀಪತಿ ಅಥವಾ ವಿದ್ಯೆಯ ಒಡೆಯ. ಮಧುಹು, ಜೇನುತುಪ್ಪದಂತೆ ಸಿಹಿಯಾದವನು, ಭಕ್ತರಿಗೆ ಆನಂದ ನೀಡುವವನು. ಅತೀಂದ್ರಿಯ, ಕಣ್ಣು, ಕಿವಿ ಮುಂತಾದ ಇಂದ್ರಿಯಗಳ ಶಕ್ತಿಗೆ ಮೀರಿದವನು, ಮನಸ್ಸಿನಿಂದ ಮಾತ್ರ ತಿಳಿಯಲು ಸಾಧ್ಯ. ಮಹಾಮಾಯ, ಜೀವಿಗಳನ್ನು ಮೋಡಿ ಮಾಡುವ ಅದ್ಭುತವಾದ ಮಾಯೆ ಇವನ ಹತೋಟಿಯಲ್ಲಿದೆ. ಮಹೋತ್ಸವ, ಜಗತ್ತನ್ನು ಸೃಷ್ಟಿಸಲು ನಡೆಸಲು ಬೇಕಾದ ಅಪಾರ ಉತ್ಸಾಹ ಉಳ್ಳವನು. ಅವನು ಎಂದಿಗೂ ಸುಸ್ತಾಗುವುದಿಲ್ಲ, ಬೇಸರ ಮಾಡಿಕೊಳ್ಳುವುದಿಲ್ಲ. ಮಹಾಬಲ, ಯಾರಿಂದಲೂ ಅಳೆಯಲಾಗದಷ್ಟು ಶಕ್ತಿ ಉಳ್ಳವನು, ಬಲಿಷ್ಠರಿಗಿಂತ ಬಲಿಷ್ಠ. ಶ್ಲೋಕದ ಭಾವಾರ್ಥ: ತಿಳಿಯಲ್ಪಡಬೇಕಾದ ಪರಮಸತ್ಯನು, ಸಂಸಾರ ರೋಗಕ್ಕೆ ಮದ್ದಾದ ಮಹಾವೈದ್ಯನು, ಯಾವಾಗಲೂ ಯೋಗದಲ್ಲಿ ಅಥವಾ ಜಾಗರೂಕತೆಯಿಂದ ಇರುವವನು, ಧರ್ಮ ವಿರೋಧಿ ವೀರರನ್ನು ಕೊಲ್ಲುವವನು, ಮಾಯಾಪತಿಯಾದ ಮಾಧವನು, ಜೇನಿನಂತೆ ಸಿಹಿಯಾದವನು, ಇಂದ್ರಿಯಗಳಿಗೆ ನಿಲುಕದವನು, ಅದ್ಭುತವಾದ ಮಾಯೆಯನ್ನು ಹೊಂದಿರುವವನು, ಮಹಾ ಉತ್ಸಾಹವುಳ್ಳವನು ಮತ್ತು ಮಹಾಬಲಶಾಲಿಯೂ ಆ ಭಗವಂತ. ಧನ್ಯವಾದಗಳು.